ಪ್ರಿಯ ವೀಕ್ಷಕರೇ, ನಿಮ್ಮೆಲ್ರಿಗೂ ಯುನೈಟೆಡ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಮುಗ್ಧ ಜನರು ಸಾಮಾಜಿಕ ಬದುಕಿನಲ್ಲಿ ವಂಚಕರ ಜಾಲಕ್ಕೆ ಸಿಲುಕಿ ಮೋಸ ಹೋಗ್ತಾನೆ ಇರ್ತಾರೆ. ವಂಚಕರ ಮಾತಿನ ಮೋಡಿಗೆ ಒಳಗಾಗಿ ತೀವ್ರ ಸಂಕಷ್ಟಕ್ಕೆ ಸಿಲುಕ್ತಾನೆ ಇರ್ತಾರೆ. ಎಲ್ಲಿಯವರೆಗೆ ಜನರು ವಂಚಕರನ್ನ ನಂಬ್ತಾರೋ ಅಲ್ಲಿಯವರೆಗೂ ವಂಚಕರು ವಂಚನೆ ಮಾಡ್ತಾನೆ ಇರ್ತಾರೆ. ನಿಮ್ಮ ಹಣವನ್ನ ದುಪ್ಪಟ್ಟು ಮಾಡಿಕೊಡ್ತೇವೆ, ಕಡಿಮೆ ಬೆಲೆಗೆ ಸೈಟ್ ಮನೆ ಕೊಡಿಸ್ತೇವೆ, ನಮ್ಮಲ್ಲಿ ಹಣ ಹೂಡಿಕೆ ಮಾಡಿದ್ರೆ ಅತಿ ಹೆಚ್ಚಿನ ಬಡ್ಡಿ ಕೊಡ್ತೇವೆ ಎನ್ನುವ ಲಾಭದ ಆಮಿಷಗಳನ್ನ ಒಡ್ಡಿ ಕೊನೆಗೊಂದಿನ ನಂಬಿದ ಜನರಿಗೆ ಉಂಡೆ ನಾಮ ಇಟ್ಟು ನಾಪತ್ತೆ ಆಗ್ತಾರೆ. ಇಲ್ಲೊಬ್ಬ ಖತರ್ನಾಕ್ ವಂಚಕ ಜನರಿಗೆ ಲ್ಯಾಂಡ್ ಕೊಡಿಸ್ತೇನೆ, ಮೆಡಿಕಲ್ ಎಂಜಿನಿಯರಿಂಗ್ ಸೀಟ್ ಕೊಡಿಸ್ತೇನೆ ಎಂದು ನಂಬಿಸಿ ಕೋಟ್ಯಾಂತರ ರೂಪಾಯಿ ಗುಳುಂ ಮಾಡಿದ್ದಾನೆ. ಅಷ್ಟಕ್ಕೂ ಯಾರಪ್ಪ ಅಂತ ಕಿಲಾಡಿ ಖತರ್ನಾಕ್ ಕದೀಮ ಅಂತೀರಾ? ಈ ನಯ ವಂಚಕನ ವಂಚನೆಯ ಪುರಾಣವನ್ನ ಯುನೈಟೆಡ್ ನ್ಯೂಸ್ ಬಿಚ್ಚಿಡ್ತಾ ಇದೆ ನೋಡಿ. ಪ್ರಿಯ ವೀಕ್ಷಕರೇ, ಫ್ರಾಡ್ತನಕ್ಕೆ ಮತ್ತೊಂದು ಹೆಸರಿನಂತಿರುವ ವಂಚಕ ದಗಾಕೋರ್ನನ್ನ ನೀವೊಮ್ಮೆ ಸರಿಯಾಗಿ ನೋಡ್ಕೊಂಬಿಡಿ. ಅಲೆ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 , ಅದೇನ್ ಪೋಸು, ಅದೇನ್ ಲುಕ್ಕು, ಹೀಗೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ಬಿಂದಾಸ್ ಆಗಿರೋ ಕದೀಮನ ಹೆಸರು ಬಿನಿಶ್ ಥಾಮಸ್.
ಮೋಸಕ್ಕೆ ಮೋಸ ಮಾಡಲು ಬಲ್ಲೆ, ಪಟ್ಟಿಗೆ ಪಟ್ಟು ಹೊಡೆಯಲು ಬಲ್ಲೆ.
ನೋಡೋಕೆ ಒಳ್ಳೆ ರೆಪ್ಯುಟೇಷನ್ ಇರೋ ವ್ಯಕ್ತಿ ಅನ್ನೋ ರೀತಿಯಲ್ಲಿ ಕಾಣುವ ಈತ ನಿಜಕ್ಕೂ ಗೋಮುಖ ವ್ಯಾಘ್ರ ಕಣ್ರಿ. ಬೆಂಗಳೂರಿನ ವಿಕ್ಟೋರಿಯಾ ನಗರದ ನಿವಾಸಿಯಾಗಿರುವ ಬಿನಿಶ್ ಥಾಮಸ್ ಕಣ್ಣಿಗೆ ದೊಡ್ಡ ದೊಡ್ಡ ಉದ್ಯಮಿಗಳು ಬಿದ್ರೆ ಅವರಿಗೆ ಉಂಡೆ ನಾಮ ಗ್ಯಾರಂಟಿ. ಹೌದು, ಇವನು ಇವನಂತೆ ವಂಚನೆ ಮಾಡೋ ಗ್ಯಾಂಗ್ ಕಟ್ಟಿಕೊಂಡು ಈಸಿಯಾಗಿ ದುಡ್ಡು ಮಾಡೋ ಉದ್ದೇಶಕ್ಕಾಗಿ ಆಯ್ಕೆ ಮಾಡಿಕೊಂಡ ಕ್ಷೇತ್ರ ರಿಯಲ್ ಎಸ್ಟೇಟ್ ಬಿಸ್ನೆಸ್. ವಂಚನೆ ಮಾಡುವುದನ್ನೇ ಕರಗತ ಮಾಡಿಕೊಂಡಿರುವ ಈ fraud Waves Infrastructure and Land Developers ಎನ್ನುವ ಸಂಸ್ಥೆ ಮುಖೇನ ಬಹುದೊಡ್ಡ ಲ್ಯಾಂಡ್ ಹಗರಣ ನಡೆಸಿದ್ದಾನೆ. ಎಚ್ ಎ ಎಲ್ ಸಂಸ್ಥೆಯಲ್ಲಿ ತೊಂಬತ್ತೊಂಬತ್ತು ವರ್ಷಕ್ಕೆ ನಾಲ್ಕು ಎಕರೆ ಜಾಗವನ್ನ ಲೀಸ್ ಮಾಡಿಸಿಕೊಡುತ್ತೇನೆ ಎಂದು ಚೆಕ್ ಬೌನ್ಸ್ನಲ್ಲಿ ಈ ಮಹಾಶಯ ಬರೋಬ್ಬರಿ ಎರಡು ಕೋಟಿ ಹಣ ಪಡೆದು ವಂಚಿಸಿದ್ದಾನೆ. ಇಲ್ಲಿಯವರೆಗೂ ಇಪ್ಪತ್ತಾರು ಫ್ರಾಡ್ ಕೇಸ್ಗಳು ಈತನ ಮೇಲಿವೆ. ಈತನ ಬಗ್ಗೆ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲಾಗಿದ್ರೂ ಸಹ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ತನಗಿರುವ ರಾಜಕೀಯ ಪ್ರಭಾವ ಬಳಸಿ ನಿರಾತಂಕವಾಗಿ ಎಗ್ಗಿಲ್ಲದ ಲ್ಯಾಂಡ್ ಹಗರಣ ನಡೆಸ್ತಾ ಇದ್ದಾನೆ.
ವೀಕ್ಷಕರೇ, ಇನ್ನು ಈತನ ವಂಚನೆಯ ಪುರಾಣವನ್ನ ಡೀಟೇಲ್ ಆಗಿ ನೋಡೋಣ ಬನ್ನಿ. ಭಾರತದ ಹೆಮ್ಮೆಯ ಸಂಸ್ಥೆಯಾಗಿರುವ ಎಚ್ ಎ ಎಲ್ ಅಂದ್ರೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಸಂಸ್ಥೆಯ ಹೆಸರಲ್ಲಿ ಇವನು ದೋಖಾ ಮಾಡ್ತಾನೆ ಅಂದ್ರೆ ಎಂತ ಫ್ರಾಡ್ ಇರ್ಬೋದು ಅನ್ನೋದನ್ನ ಊಹಿಸಿಕೊಳ್ಳಿ. ಈತ ಈಗಾಗಲೇ ಬರೋಬ್ಬರಿ ಇಪ್ಪತ್ತಾರು ಜನರಿಗೆ ಕೋಟ್ಯಾಂತರ ರೂಪಾಯಿ ವಂಚಿಸಿದ್ದು, ಇವನ ಟಾರ್ಗೆಟ್ ಲಿಸ್ಟ್ ನಲ್ಲಿ ಹೊರ ರಾಜ್ಯದವರೇ ಹೆಚ್ಚು. ಕೈರಾಲಿ ಸಂಸ್ಥೆ, ಲಾರೆನ್ಸ್, ಸುರೇಶ್ ಜೈನ್, ಕೆ ಸಿ ಸ್ಯಾಮ್ಯಲ್ ಸೇರಿದಂತೆ ಮುಂತಾದವರು ಈತನ ವಂಚಕ ಜಾಲಕ್ಕೆ ಸಿಲುಕಿದ್ದಾರೆ. ಸುರೇಶ್ ಜೈನ್ ಒಬ್ಬ ವ್ಯವಹಾರಸ್ಥರು. ತನ್ನ ವ್ಯವಹಾರದ ಜೊತೆಗೆ ಸಮಾಜ ಸೇವೆಯಲ್ಲಿ ನಿರತರಾಗಿ ಸಮಾಜಮುಖಿ ಜೀವನ ನಡೆಸ್ತಾ ಇದ್ದಾರೆ. ಇಂತಹ ಹಿನ್ನೆಲೆ ಇರುವ ಸುರೇಶ್ ಜೈನ್ ಒಂದು ಶಾಲೆ ಶುರು ಮಾಡಿ ಬಡ ಮಕ್ಕಳಿಗೆ ಸಹಾಯ ಮಾಡಬೇಕು, ಈ ಮಕ್ಕಳ ಬದುಕನ್ನ ಮೇಲ್ಸ್ತರಕ್ಕೆ ನಿಲ್ಲಿಸಬೇಕು ಎನ್ನುವ ಸದುದ್ದೇಶದಿಂದ ಸುರೇಶ್ ಎನ್ನುವ ರಿಯಲ್ ಎಸ್ಟೇಟ್ ಉದ್ಯಮಿಯನ್ನ ಸಂಪರ್ಕ ಮಾಡ್ತಾರೆ. ಆಗ ಪರಿಚಯ ಆದವನೇ ಮಾಸ್ಟರ್ ಮೈಂಡ್ ಬಿನೀಶ್. ತನ್ನ ವಂಚಕ ಬುದ್ಧಿಯಿಂದ ಸಖತ್ ಆಕ್ಟಿವ್ ಆದ ಬಿನೀಶ್ ಡಾಕ್ಟರ್ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ಎನ್ನುವಂತೆ ಮಾಸ್ಟರ್ ಪ್ಲಾನ್ ರೂಪಿಸ್ತಾನೆ. ಹೌದು, ಎಚ್ ಎ ಎಲ್ ಸುತ್ತ ನೂರಾರು ಎಕರೆ ಖಾಲಿ ಜಮೀನಿರೋದು ಇವನ ತಲೆಗೆ ಹೊಳೆದದ್ದೇ ತಡ. ಆಗ ಎಚ್ ಎ ಎಲ್ ಜಾಗವನ್ನೇ ತಾನು ಲೀಸ್ಗೆ ಪಡೆದ ಹಾಗೆ ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು ಸುಮಾರು ನಾಲ್ಕು ಎಕರೆ ಜಾಗವನ್ನ ಸುರೇಶ್ ಜೈನ್ ತಲೆಗೆ ಕಟ್ಟೋಕೆ ಪ್ಲಾನ್ ಮಾಡ್ತಾನೆ. ಎಚ್ ಎ ಎಲ್ ಆಡಳಿತ ಮಂಡಳಿಯನ್ನೇ ಹೈಜಾಕ್ ಮಾಡಿ ಥೇಟ್ ಅದೇ ತರಹದ ಟೀಮ್ ರೆಡಿ ಮಾಡ್ತಾನೆ. ಬಿನೀಶ್ ಥಾಮಸ್ ವಂಚಕ ಟೀಮ್ನಲ್ಲಿ ಸಲೀಂ, ಚಲುವರಾಜು, ರಾಜಶೇಖರ್, ವೆಂಕಟೇಶ್, ಸೈಯದ್ ಮುನಾವರ್ ಹೀಗೆ ಇವನ ದೋಖಾ ಪಡೆ ದೊಡ್ಡದಿದೆ. ಹೀಗೆ ವ್ಯವಸ್ಥಿತವಾಗಿ ತನ್ನದೊಂದು ಧೋಕಾ ಪಡೆ ಸೃಷ್ಟಿಸಿಕೊಂಡು ಸುರೇಶ್ ಜೈನ್ಗೆ ಯಾವ ಅನುಮಾನ ಬರದ ರೀತಿಯಲ್ಲಿ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಮೊದಲಿಗೆ ಇಪ್ಪತ್ತೈದು ಲಕ್ಷ ಹಣ ಪಡಿತಾನೆ. ನಂತರ ಸಬ್ಲೀಸ್ಗೆ ಸಿದ್ಧ ಮಾಡಿ ಒಟ್ಟು ಎರಡು ಪಾಯಿಂಟ್ ಐದು ಕೋಟಿ ಲೂಟಿ ಮಾಡ್ತಾನೆ. ಇತ್ತ ಸುರೇಶ್ ಜೈನ್ ಜಮೀನು ಸಿಕ್ಕ ಖುಷಿಯಲ್ಲಿ ಇದ್ರೆ, ಅತ್ತ ಬಿನಿಶ್ ಥಾಮಸ್ ತಂಡ ಕೋಟಿಗಟ್ಟಲೆ ಹಣ ಕೊಳ್ಳೆ ಹೊಡೆದ ಜೋಶ್ನಲ್ಲಿ ಪಾರ್ಟಿ ಮಾಡ್ತಾ ಇರ್ತಾರೆ. ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋ ತರ ಆಯ್ತು ಬಿನೇಶ್ ಗ್ಯಾಂಗ್ನ ಕತೆ. ಈ ವಂಚಕ ಪಡೆಯ ವಂಚನೆಯ ಘಾಟಿನ ವಾಸನೆ ಹೇಗೋ ಎಚ್ ಎ ಎಲ್ ಸಂಸ್ಥೆಯ ಅಡಿಷನಲ್ ಜನರಲ್ ಮ್ಯಾನೇಜರ್ಗೆ ತಲುಪಿಬಿಡುತ್ತೆ.
ತಕ್ಷಣ ಎಚ್ಚೆತ್ತ ಅವರು ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಅಷ್ಟರಲ್ಲಿ ಸುರೇಶ್ ಜೈನ್ ಅವ್ರಿಗೂ ತಾನು ಮೋಸ ಹೋಗಿರುವ ಆಘಾತಕಾರಿ ವಿಚಾರ ಗೊತ್ತಾಗ್ಬಿಡುತ್ತೆ. ಆನಂತರ ತಾವು ಬಿನೀಶ್ನಿಂದ ವಂಚನೆಗೆ ಒಳಗಾದ ಸಂಪೂರ್ಣ ವಿವರವನ್ನ ಪೊಲೀಸರಿಗೆ ನೀಡಿ ವಂಚಕನ ವಿರುದ್ಧ ದೂರು ನೀಡ್ತಾರೆ. ಕೊನೆಗೆ ದೂರು ದಾಖಲಿಸಿಕೊಂಡು ಬಿನೀಶ್ ವಿರುದ್ಧ ಖೆಡ್ಡಾ ತೋಡುವ ಪೊಲೀಸರು ಬಿನೀಶ್ನನ್ನ ಬಂಧಿಸ್ತಾರೆ. ಕೊನೆಗೆ ಹೇಗೋ ಪೊಲೀಸರ ಬಂಧನದಿಂದ ಹೊರಬಂದಿರುವ ಈ ಧೋಕಾ ದಗಾಕೋರ ತಲೆ ಮರೆಸ್ಕೊಂಡು ಮತ್ಯಾರಿಗೆ ಟೋಪಿ ಹಾಕೋ ಸ್ಕೆಚ್ ಆಗ್ತಾ ಇದ್ದಾನೋ ಗೊತ್ತಿಲ್ಲ. ಪೊಲೀಸ್ ಇಲಾಖೆ ಇವನು ಎಲ್ಲಿದ್ದರೂ ಹುಡುಕಿ ತಂದು ಒದ್ದು ಲಾಕಪ್ಗೆ ತಳ್ಳುವುದರ ಜೊತೆಗೆ ಎಸಗಿರುವ ವಂಚನೆಗೆ ಸೂಕ್ತ ಕಾನೂನಿನ ಶಿಕ್ಷೆಗೂ ಗುರಿಯಾಗುವಂತೆ ನೋಡಿಕೊಳ್ಳಬೇಕಿದೆ. ಪ್ರಿಯ ವೀಕ್ಷಕರೇ, ನೀವು ಸಹ ಇಂಥ ವಂಚಕರ ಬಗ್ಗೆ ಕೇರ್ಫುಲ್ ಆಗಿರಿ. ಮತ್ತೊಂದು ವಿಶೇಷ ಸ್ಟೋರಿಯೊಂದಿಗೆ ಹಾಜರಾಗ್ತೇನೆ. ಅಲ್ಲಿಯವರೆಗೂ ತಪ್ಪದೆ ನೋಡ್ತಾ ಇರಿ UnitedNewsKannada, ಇದು ಕನ್ನಡಿ.